ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನೀವು ನೋಡ್ತಿದ್ದೀರ Kannada fashion tech channel. ನಿಮಗೆ ಲಾಸ್ಟ್ ವೀಡಿಯೋಸು ನಾನು ಪ್ರಿನ್ಸಸ್ ಕಟ್ ಬ್ಲೌಸ್ ಕಟಿಂಗ್ ಮಾಡೋದು ಮತ್ತು ಬೋಟ್ ನೆಕ್ ಬ್ಲೌಸ್ ಕಟಿಂಗ್ ಮಾಡೋದು ಮತ್ತು ಡಾಟ್ ಬ್ಲೌಸ್ ಕಟಿಂಗ್ ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ. ಇದು ಅಧ್ಯಾಯ 2. ನಿಮಗೆ ಬೋಟ್ ನೆಕ್ ಬ್ಲೌಸು, ಅಳತೆ ಬ್ಲೌಸು, ಬೋಟ್ ನೆಕ್ ಬ್ಲೌಸು. ಈ ಬೋಟ್ ನೆಕ್ ಅಳತೆ ಬ್ಲೌಸ್ನ ತೊಗೊಂಡು ನಿಮಗೆ ನಾರ್ಮಲ್ ಡಾಟ್ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ಫಸ್ಟ್ ವೀಡಿಯೋ ತಿಳಿಸ್ಕೊಟ್ಟಿದ್ದೀನಿ. ಎರಡನೇ ವೀಡಿಯೋದಲ್ಲಿ ಬೋಟ್ ನೆಕ್ ಬ್ಲೌಸ್ ಕೊಟ್ಟಾಗ ಮತ್ತೆ ಬೋಟ್ ನೆಕ್ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡೋದಂತ ಎರಡನೇ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮೂರನೇ ವೀಡಿಯೋದಲ್ಲಿ ಬೋಟ್ ನೆಕ್ ಅಳತೆ ಬ್ಲೌಸ್ನ ತೊಗೊಂಡು ಪ್ರಿನ್ಸಸ್ ಕಟ್ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡೋದಂತ ತಿಳಿಸ್ಕೊಟ್ಟಿದ್ದೀನಿ. ತುಂಬ ಸಿಂಪಲ್ಲಾಗಿ ನಿಮ್ಗೆ ಎಷ್ಟು ಬೇಕು ಅಷ್ಟು ಮಾತ್ರನೇ ತಿಳಿಸ್ಕೊಟ್ಟಿದ್ದೀನಿ. ನಾನು ಜಾಸ್ತಿ ಯಾವುದೂ ಲೆಂತ್ ಮಾಡ್ತಾಯಿಲ್ಲ, ಲ್ಯಾಗ್ ಮಾಡ್ತಾಯಿಲ್ಲ. ಇದು ಎರಡನೇ ಅಧ್ಯಾಯದಲ್ಲಿ ನಾಲ್ಕನೇ ವೀಡಿಯೋ. ಇದೇ ಬೋಟ್ ನೆಕ್ ಬ್ಲೌಸ್ನ ತೊಗೊಂಡು ನಾವು boat neck with princess cut blouse. ಈಗ ಕಸ್ಟಮರ್ಸ್ ನಮಗೆ ಬೋಟ್ ನೆಕ್ ಬ್ಲೌಸ್ನ ಕೊಡ್ತಾರೆ, ಅಳತೆ ಬ್ಲೌಸ್ನ. ಆ ಬೋಟ್ ನೆಕ್ ಬ್ಲೌಸ್ನ ತೊಗೊಂಡು ನಾವು boat neck with princess cut ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡೋದು, ಯಾವ್ಯಾವ ಮೆಜರ್ಮೆಂಟ್ಸು ಏನು, ಯಾವ ರೀತಿ ಮಾರ್ಕಿಂಗ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ತುಂಬ ಸಿಂಪಲ್ಲಾಗಿ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದು ಎರಡನೇ ಅಧ್ಯಾಯ ಬೋಟ್ ನೆಕ್ ಬ್ಲೌಸು. ನಿಮಗೆ ಮೊದಲನೇ ಅಧ್ಯಾಯ ಆಲ್ರೆಡಿ ಎಲ್ಲ ಮಾಡೋ ಬ್ಲೌಸಸ್ನ ನಾನು ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ ಡಾಟ್ ಬ್ಲೌಸ್, ಅಳತೆ ಬ್ಲೌಸ್ ತೊಗೊಂಡಿರೋದು ಮೊದಲನೇ ಅಧ್ಯಾಯದಲ್ಲಿ. ಆ ಡಾಟ್ ಬ್ಲೌಸು ತೊಗೊಂಡು ಅಳತೆ ಬ್ಲೌಸು, 4 ಡಾಟ್ ಬ್ಲೌಸ್ ಅಳತೆ ಬ್ಲೌಸ್ ತೊಗೊಂಡು ಮಿಕ್ಕಿರುವಂಥ ಎಲ್ಲ ಮಾಡಲ್ ಬ್ಲೌಸಸ್ನ ಯಾವ ರೀತಿ ಕಟಿಂಗ್ ಮಾಡೋದಂತ ಫಸ್ಟ್ನೇ ಅಧ್ಯಾಯದಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಎರಡನೇ ಅಧ್ಯಾಯದಲ್ಲಿ ಬೋಟ್ ನೆಕ್ ಬ್ಲೌಸ್ ತೊಗೊಂಡಿದ್ದೀನಿ. ಇದರಲ್ಲೂ ಅಷ್ಟೇ ಈಗ ಆಲ್ರೆಡಿ 3 ವೆರೈಟಿ ಬ್ಲೌಸ್ನ ತೋರಿಸ್ಕೊಟ್ಟಿದ್ದೀನಿ. ಇನ್ನು ಮಿಕ್ಕಿರೋವೆಲ್ಲ ತೋರಿಸ್ಕೊಡ್ತೀನಿ, ಓಕೆನಾ? ಇದೊಂದು ಕ್ಲಾರಿಟಿ. ಫಸ್ಟು ನಾವು ಲೈನಿಂಗು ನೀಟಾಗಿ ಐರನ್ ಮಾಡ್ಕೊಳ್ಬೇಕು. ಈಗ ನೀವು ಯಾವುದೇ ಬ್ಲೌಸ್ನ ಕಟ್ ಮಾಡಿದರೂ ಲೈನಿಂಗ್ ನೀಟಾಗಿ ಐರನ್ ಮಾಡಿಕೊಂಡು ಫಸ್ಟ್ ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಲೈನಿಂಗು ಫಸ್ಟ್ ಕಟ್ ಮಾಡ್ಕೊಳ್ಬೇಕು. ನಿಮಗೆ ಸ್ವಲ್ಪ ಸಿಂಪಲಾಗೆ ತಿಳಿಸ್ಕೊಡ್ತೀನಿ ಮತ್ತು ಸ್ವಲ್ಪ ಸ್ಪೀಡಾಗಿ ತಿಳಿಸ್ಕೊಡ್ತೀನಿ. ಸ್ಪೀಡಾಗಿ ಅಂದರೆ ಇಂಪಾರ್ಟೆಂಟ್ ಪಾಯಿಂಟ್ಸ್ ಮಾತ್ರ ನಿಮಗೆ ನಿಧಾನವಾಗಿ ತೋರಿಸ್ಕೊಡ್ತೀನಿ. ಇನ್ನು ಮಿಕ್ಕಿರೋದೆಲ್ಲ ಸ್ವಲ್ಪ ಸ್ಪೀಡಾಗಿ ತಿಳಿಸ್ಕೊಡ್ತೀನಿ. ಅದು ರೆಗ್ಯುಲರಾಗಿ ನಿಮಗೆಲ್ಲ ಬ್ಲೌಸಸಲ್ಲೂ ತೋರಿಸ್ಕೊಡ್ತಾ ಇರೋದೆ. ಏನು ಅಂದರೆ ಈಗ ನೋಡಿ, ಬೋಟ್ ನೆಕ್ ಬ್ಲೌಸು ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ. ನಾವು boat neck with princess cut ಬ್ಲೌಸ್ನ cut ಮಾಡಬೇಕು ಅಂದರೆ ಯಾವ ರೀತಿ ಮೆಜರ್ಮೆಂಟ್ಸ್ನ ತೊಗೊಂಡು ಮಾರ್ಕ್ ಮಾಡಿ ಕಟ್ ಮಾಡಬೇಕು. ತುಂಬ ಸಿಂಪಲ್ಲಾಗಿ ಒಂದು ಲೈನಲ್ಲಿ ತಿಳಿಸ್ಕೊಡ್ತೀನಿ ನಿಮಗೆ. ಈ ಬೋಟ್ ನೆಕ್ ಅಳತೆ ಬ್ಲೌಸ್ ಕೊಟ್ಟು ಬೋಟ್ ನೆಕ್ ವಿತ್ ಪ್ರಿನ್ಸಸ್ ಕಟ್ ಬ್ಲೌಸ್ನ ಕಟಿಂಗ್ ಮಾಡೋಕೆ ಹೇಳಿದರೆ ಆಲ್ರೆಡಿ ನಾನು ಇದರ ಹಿಂದೆ 2 ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಇದೇ ಬೋಟ್ ನೆಕ್ ಬ್ಲೌಸ್ ತೊಗೊಂಡು ಮತ್ತೆ ಬೋಟ್ ನೆಕ್ ಬ್ಲೌಸ್ ಕಟಿಂಗ್ ಮಾಡೋದು, ಇದೇ ಬೋಟ್ ನೆಕ್ ಬ್ಲೌಸ್ ತೊಗೊಂಡು ಪ್ರಿನ್ಸಸ್ ಕಟ್ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡೋದು ಅಂತ. ಆ ಎರಡು ಮಿಕ್ಸ್ ಮಾಡಿದರೆ ಮುಗೀತು, boat neck with princess cut ಬ್ಲೌಸ್ನ cut ಮಾಡ್ಬೋದು. ಬೋಟ್ ನೆಕ್ ಬ್ಲೌಸ್ನಲ್ಲಿ ಬ್ಯಾಕ್ ಸೈಡ್ ಪಾರ್ಟ್ನ ನೀವು ತೊಗೊಂಡ್ರೆ ಆಯಿತು, ಪ್ರಿನ್ಸಸ್ ಕಟ್ ಬ್ಲೌಸ್ನಲ್ಲಿ ಫ್ರಂಟ್ ಸೈಡ್ ಪಾರ್ಟ್ನ ತೊಗೊಂಡ್ರೆ ಆಯಿತು. ಆ ಎರಡು ಮಿಕ್ಸ್ ಮಾಡಿದರೆ ಆಯಿತು, ನಿಮಗೆ ಸಿಂಪಲ್ಲಾಗಿ ಇರುತ್ತೆ ಕಟಿಂಗು. ಕೆಲವ್ರಿಗೆ ಕನ್ಫ್ಯೂಸ್ ಆಗುತ್ತೆ ಅಂತ ನಾನು ಇನ್ನೊಂದು ಸಾರಿ ಮಾರ್ಕ್ ಮಾಡಿ ತೋರಿಸ್ತೀನಿ.
ಜನರಲ್ಲಾಗಿ ಬ್ಲೌಸ್ ಲೆಂತು, ಓಕೆನಾ, ಎಲ್ಲ ಮೆಜರ್ಮೆಂಟ್ಸ್ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಅವ್ನು ತೊಗೊಳ್ಳಿ, ಒಂದೊಂದಾಗಿ ಏನು ತೋರಿಸೋ ಅವಶ್ಯಕತೆ ಇರೋದಿಲ್ಲ. ಬ್ಯಾಕ್ ಸೈಡ್ ಪಾರ್ಟಲ್ಲಿ ಅಳತೆ ಬ್ಲೌಸ್ ಕೊಟ್ಟಾಗ ಬ್ಯಾಕ್ ನಿಮಗೆ ಹಾಗೆ ಜಸ್ಟ್ ಹಂಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ನೀವು ಅದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ ಮಾರ್ಕಿಂಗ್ ಮಾಡೋದನ್ನು. ಫಸ್ಟು ಅರ್ಧ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕಿಂಗ್ನ ಮಾಡಿಕೊಂಡು ಈ ಅಳತೆ ಬ್ಲೌಸಲ್ಲಿ ಲೆಂತ್ ತೊಗೊಳ್ಳಿ. ಬ್ಯಾಕ್ ಸೈಡ್ ಪಾರ್ಟಲ್ಲಿ ಬ್ಲೌಸ್ ಲೆಂತ್ ಎಷ್ಟಿರುತ್ತೋ ಅದಕ್ಕೆ ಒಂದು ಅರ್ಧ ಇಂಚ್ ಸೇರಿಸ್ಕೊಂಡು ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು ಫಸ್ಟು. ಇದಾದ ನಂತರ ನೆಕ್ಸ್ಟು ಅಳತೆ ಬ್ಲೌಸಲ್ಲಿ ಸೈಡು ನೋಡಿ, ಈ ಸೈಡ್ ಇರುತ್ತಲ್ವ, ಈ ಸೈಡು ಎಷ್ಟು ಇಂಚ್ ಇದೆ ಅಂತ ಅದನ್ನು ಅಳತೆ ಮಾಡಿಕೊಂಡು ಅದಕ್ಕೆ ನೀವು ಅರ್ಧ ಇಂಚ್ ಸೇರಿಸ್ಕೊಂಡು ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ನೆಕ್ಸ್ಟು ಈ ಮಾರ್ಕಿಂಗು ಮತ್ತು ಈ ಎರಡು ಮಾರ್ಕಿಂಗ್ನ ನಾವು ಟ್ಯಾಲಿ ಮಾಡ್ಕೊಳ್ಬೇಕು, ಓಕೆನಾ. ಇದು ಎಷ್ಟು ಇಂಚ್ ಬರುತ್ತೆ ನೋಡ್ಕೊಳ್ಬೇಕು, ಅಷ್ಟನ್ನು ಫಸ್ಟು ಮಾರ್ಕ್ ಮಾಡ್ಕೊಳ್ಬೇಕು, ಓಕೆನಾ. ಮಾರ್ಕ್ ಮಾಡ್ಕೊಂಡ ನಂತರ ಈ ಬೋಟ್ ನೆಕ್ ಬ್ಲೌಸ್ಗೆ ಏನು ಅಂದರೆ ಇಲ್ಲಿಂದ ಮತ್ತೆ ಎಕ್ಸ್ಟ್ರಾ 1.5 ಇಂಚ್ ಸೇರಿಸ್ಕೊಳ್ಬೇಕು. ಅಂದರೆ ನಾವು ನಾರ್ಮಲ್ ಶೋಲ್ಡ್ರ್ ಏನು ತೊಗೊಳ್ತೀವೋ ಬೋಟ್ ನೆಕ್ ಬ್ಲೌಸ್ಗೆ, ಡೀಪ್ ನೆಕ್ ಬ್ಲೌಸ್ಗೆ ಇಷ್ಟೇ ಸಾಕು ಶೋಲ್ಡರು, ಬೋಟ್ ನೆಕ್ ಬ್ಲೌಸ್ಗೆ ಇನ್ನೂ ಒಂದು 1.5 ಇಂಚ್ವರೆಗೂ ಎಕ್ಸ್ಟ್ರಾ ತೊಗೊಳ್ಳಿ. ಆಗ ಇದು ಟೋಟಲ್ ಎಷ್ಟಾಯಿತು, ಇದು 5 ಇಂಚು, ಅದೊಂದೂವರೆ, 6.5 ಇಂಚು, 6.5 ಇಂಚ್ ಆಯ್ತಲ್ವ. ಈ ಟೋಟಲ್ ಎಷ್ಟಿರುತ್ತೋ ಅದರಲ್ಲಿ ಒಂದು ಅರ್ಧ ಇಂಚ್ ಮೈನಸ್ ಮಾಡಿ ಹಾರ್ಮೋಲ್ ಡೌನಿಂಗ್ ತೊಗೊಳ್ಳಿ. ಇದೆಲ್ಲ ಆರ್ಮೋಲ್ ಡೌನಿಂಗ್ ಮಾರ್ಕು ಈಗ ಮಾರ್ಕ್ ಮಾಡ್ತೀವಲ್ವ, ಇದು ನಿಮ್ಗೆ ಆಲ್ರೆಡಿ ಬೋಟ್ ನೆಕ್ ಬ್ಲೌಸ್ ನಾನು ಯಾವ ರೀತಿ ಕಟ್ ಮಾಡಬೇಕು ಅನ್ನೋದು ತೋರಿಸ್ಕೊಟ್ಟಿದ್ದೀನಲ್ವ, ಅದರಲ್ಲಿ ಬ್ಯಾಕ್ ಸೈಡ್ ಪಾರ್ಟ್ ಏನು ಯಾವ ರೀತಿ ಆದರೆ ಕಟ್ ಮಾಡ್ತೀವೋ ಸೇಮೇ, ಯಾವುದು ಬದಲಾವಣೆ ಅಂತ ನಿಮಗೆ ಇರೋದಿಲ್ಲ. ಹಾಗಾಗಿ ಸಿಂಪಲ್ಲಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ಅಳತೆ ಬ್ಲೌಸು ಪರ್ಫೆಕ್ಟ್ ಇರಬೇಕು, ಇದನ್ನು ನೆನಪಿನಲ್ಲಿಟ್ಕೊಳ್ಳಿ. ಈಗ ಈ ಕಡೆ ಸೈಡಿಂದ ಶೋಲ್ಡ್ರ್ ಪಟ್ಟಿ ನಾವು 1.5 ಇಂಚ್ ತೊಗೊಂಡ್ರೆ ಸಾಕು, ಓಕೆನಾ. ಇಲ್ಲ ನಿಮಗೆ ಸಾರಿ 2 ಇಂಚ್ ಮಾರ್ಕ್ ಮಾಡ್ಕೊಳ್ಳಿ, ಅಂದರೆ ನಮ್ಗೆ ಅರ್ಧ ಇಂಚು ಸ್ಲೀವ್ ಅಟ್ಯಾಚ್ ಮಾಡೋದಕ್ಕೆ ಹೋಗುತ್ತಲ್ವ ಮಾರ್ಜಿನ್ನು, 2 ಇಂಚು ಆ ಕಡೆ ಸೈಡಿಂದ 2 ಇಂಚ್ ಮಾರ್ಕ್ ಮಾಡಿಕೊಂಡು ಈ ಮಿಕ್ಕಿರೋದನ್ನು ನಾವು ನೆಕ್ ವಿಡ್ತಾಗಿ ತೊಗೊಳ್ಬೋದು. ಬೋಟ್ ನೆಕ್ ರೆಡಿ ಬಂದುಬಿಟ್ಟು ಒಂದು 3.5 ಇಂಚ್ವರೆಗಿದ್ದರೂ ಆಯಿತು, ಕರೆಕ್ಟಾಗಿರುತ್ತೆ 3.5 ಇಂಚ್. ಲಾಸ್ಟ್ ವೀಡಿಯೋದಲ್ಲೇ ನಿಮಗೆ ಲಾಸ್ಟ್ 2 ವೀಡಿಯೋಸಲ್ಲೇ ನಾನು ನಿಮ್ಗೆ ಇದ್ರ ಬಗ್ಗೆ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಆ ವೀಡಿಯೋಸ್ನ ನೋಡಿರೋರಿಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಬೋಟ್ ನೆಕ್ಕು ಮಾರ್ಕಿಂಗ್ ಮಾಡಿದ್ದೀವಿ. ಮತ್ತು ಇಲ್ಲಿಂದ ಒಂದು 1/4 ಇಂಚು ಈ ರೀತಿ ಕ್ರಾಸಾಗಿ ಮಾರ್ಕ್ ಮಾಡ್ಕೊಳ್ಬೇಕು. ನೆಕ್ಸ್ಟು ಚೆಸ್ಟ್ ಮೆಜರ್ಮೆಂಟು ಮತ್ತು ವೇಸ್ಟ್ ಮೆಜರ್ಮೆಂಟು ಎರಡನ್ನ ನಾವು ಎಷ್ಟಿದೆಯೋ ಅಳತೆ ಬ್ಲೌಸಲ್ಲಿ ಅಷ್ಟನ್ನು ತಗೊಳ್ಬೇಕು.
ಬ್ಯಾಕ್ ಸೈಡ್ ಡಾಟು ಮತ್ತು ಆರ್ಮೋಲ್ ರೌಂಡಿಂಗು. ಈ ಆರ್ಮೋಲ್ ರೌಂಡಿಂಗ್ ಮಾರ್ಕ್ನ ಮಾರ್ಕ್ ಮಾಡಿಕೊಂಡ ನಂತರ ಆರ್ಮೋಲ್ ರೌಂಡಿಂಗು ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೋ ಅದನ್ನು ನೋಡಿಕೊಂಡು ಚೆಕ್ ಮಾಡಿಕೊಂಡ್ರೆ ಆಯಿತು. ಇದರಲ್ಲಿ ಸಿಂಪಲ್ಲಾಗಿ ಒಂದು ಪಾಯಿಂಟ್ ತಿಳಿಸ್ಬೇಕು ಅಂದರೆ, ಈಗ ನಾರ್ಮಲ್ ಡೀಪ್ ನೆಕ್ ಬ್ಲೌಸ್ಗಾದರೆ ನಾವು ಬ್ಯಾಕ್ ಲೆಂತ್ನ ಮಾರ್ಕ್ ಮಾಡ್ತೀವಿ, ಓಕೆನಾ? ಬ್ಯಾಕ್ ಲೆಂತ್ ಎಷ್ಟಿರುತ್ತೋ ಅಳತೆ ಬ್ಲೌಸಲ್ಲಿ ಅದಕ್ಕೊಂದು ಅರ್ಧ ಇಂಚ್ ಸೇರಿಸ್ಕೊಂಡು ಬ್ಯಾಕ್ ಲೆಂತ್ನ ಮಾರ್ಕ್ ಮಾಡ್ತೀವಿ. ಸೈಡ್ ಲೆಂತ್ ಎಷ್ಟು ಇಂಚ್ ಇದೆ ಅಂತ ನೋಡ್ಕೊಳ್ಬೇಕು, ಅದಕ್ಕೆ ಪ್ಲಸ್ ಅರ್ಧ ಇಂಚ್ ಸೇರಿಸ್ಕೊಂಡು ಒಂದು ಮಾರ್ಕ್ನ ಮಾಡ್ಕೊಳ್ತೀವಿ. ಈ ಮಾರ್ಕು ಮತ್ತು back length mark full length ಬ್ಲೌಸ್ದು ಈ ಎರಡು ಎಷ್ಟು ಇಂಚ್ ಇರುತ್ತೋ ಅಷ್ಟನ್ನೇ ನಾನು ಶೋಲ್ಡರ್ಗೆ ತೊಗೊಳಕ್ಕೆ ಹೇಳ್ತೀನಿ. ಮತ್ತು ಆರ್ಮೋಲ್ ಡೌನಿಂಗು ಫಿಕ್ಸ್ ಇರುತ್ತೆ ಅಳತೆ ಬ್ಲೌಸ್ ಕೊಟ್ಟಾಗ. ಈ ಬೋಟ್ ನೆಕ್ ಬ್ಲೌಸ್ಗೆ ಏನು ಅಂದರೆ ಇನ್ನು ಸ್ವಲ್ಪ ಶೋಲ್ಡ್ರ್ ಜಾಸ್ತಿ ಆಗಬೇಕು, ಹಾಗಾಗಿ ನಿಮಗೆ ಕ್ಲಾರಿಟಿಯಿಂದ ಕನ್ಫ್ಯೂಸ್ ಆಗಬಾರ್ದಂತ ನಾರ್ಮಲ್ ಶೋಲ್ಡ್ರ್ ಎಷ್ಟು ಬಂದಿರುತ್ತೋ ಅದಕ್ಕೊಂದು 1.5 ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಳಿ, ಸಾಕಾಗುತ್ತೆ, ಓಕೆನಾ? ಮತ್ತು ಅದರಲ್ಲಿ ನಿಮಗೆ ಅರ್ಧ ಇಂಚು ಸ್ಲೀವ್ ಅಟ್ಯಾಚ್ ಮಾಡೋದಕ್ಕೆ 1.5 ಇಂಚು ಪಟ್ಟಿ, ಇನ್ನು ಮಿಕ್ಕಿರೋದು ನೆಕ್ ಬಿಡ್ತು. ಈ ಬೋಟ್ ನೆಕ್ ಡೀಪ್ ಬಂದುಬಿಟ್ಟು 3.5 ಇಂಚ್ ರೆಡಿ ಇದ್ದರೆ ಸಾಕು. ಮೇಲ್ಗಡೆ ಮಾರ್ಜಿನ್ ಸೇರಿಸ್ಕೊಂಡು 4 ಇಂಚಿಗೆ ಮಾರ್ಕ್ ಮಾಡಿಕೊಂಡ್ರೆ ರೆಡಿ 3.5 ಇಂಚ್ ಬರುತ್ತೆ. ನೆಕ್ಸ್ಟು ಆರ್ಮೋಲ್ ರೌಂಡಿಂಗ್ ಮಾರ್ಕ್ ಮಾಡ್ಕೊಂಡು ಒಂದು ಸಾರಿ ಆರ್ಮೋಲ್ ಚೆಕ್ ಮಾಡಿಕೊಂಡು ಕಟ್ ಮಾಡಿದರೆ ಆಯಿತು. ತುಂಬ ಸಿಂಪಲ್ಲಾಗಿರುತ್ತೆ. ನಮ್ಗೆ ಶೋಲ್ಡರು, ನೆಕ್ ಬಿಡ್ತು, ಆರ್ಮೋಲ್ ಡೌನಿಂಗು ಈ ಮೂರನ್ನು ಮಾತ್ರನೇ ಬೋಟ್ ನೆಕ್ ಬ್ಲೌಸ್ಗೆ ಬದಲು ಮಾಡಬೇಕಾಗುತ್ತೆ. ಅದರಲ್ಲೂ ಅಳತೆ ಬ್ಲೌಸ್ ಬೋಟ್ ನೆಕ್ ಬ್ಲೌಸ್ ಕೊಟ್ಟಾಗ ನಾವು ಶೋಲ್ಡರು ಇದರಲ್ಲೇ ನಾವು ತೊಗೊಳ್ಬೋದು. ಯಾವುದರಲ್ಲಿ? ಇದರಲ್ಲಿ ಇದೆಷ್ಟಿದೆ ಅಂತ ಕರೆಕ್ಟಾಗಿ ಈ ರೀತಿ ಹಾಕ್ಕೊಂಡು ನಾವು ಮೆಜರ್ ಮಾಡ್ಕೊಳ್ಬೋದು. ನೀವು ಆ ರೀತಿ ಆದರೂ ಶೋಲ್ಡ್ರ್ ತೊಗೊಳ್ಳಿ, ಇಲ್ಲ ಈಗ ಎಕ್ಸ್ಪ್ಲೇನ್ ಮಾಡಿದ್ನಲ್ವ ಈ ರೀತಿ ಆದ್ರೂ ನೀವು ಶೋಲ್ಡರ್ನ ಮಾರ್ಕ್ ಮಾಡ್ಕೊಳ್ಳಿ, ನಿಮಗೆ ಕರೆಕ್ಟಾಗಿ ಇರುತ್ತೆ, ಏನು ಪ್ರಾಬ್ಲಮ್ ಏನು ಬರೋದಿಲ್ಲ, ಓಕೆನಾ? ಇಷ್ಟ ಆಯ್ತಲ್ವ ನಿಮಗೆ? ಲಾಸ್ಟ್ ವೀಡಿಯೋದಲ್ಲಿ ಇದ್ರ ಬಗ್ಗೆ ಇನ್ನು ಸ್ವಲ್ಪ ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೀನಿ, ಮತ್ತು ಅದನ್ನೇ ರಿಪೀಟ್ ಮಾಡೋದು ಬೇಡ ಅಂತ ಸಿಂಪಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಲಾಸ್ಟ್ 2 ವೀಡಿಯೋಸು, ಒಂದು ಬೋಟ್ ನೆಕ್ ಬ್ಲೌಸ್ ಕಟ್ ಮಾಡೋದು, ಇನ್ನೊಂದು ಪ್ರಿನ್ಸಸ್ ಕಟ್ ಬ್ಲೌಸ್ ಕಟ್ ಮಾಡೋದು. ಬೋಟ್ ನೆಕ್ ಬ್ಲೌಸ್ದು ಬ್ಯಾಕ್ ಸೈಡ್ ಪಾರ್ಟು, ಪ್ರಿನ್ಸಸ್ ಕಟ್ದು ಫ್ರಂಟ್ ಸೈಡ್ ಪಾರ್ಟು ಯಾವ ರೀತಿ ಕಟ್ ಮಾಡಬೇಕು ಅಂತ ನೀವು ಆ ವೀಡಿಯೋಸ್ನ ನೋಡಿದರೆ, ಆ ಎರಡು ವೀಡಿಯೋಸ್ನ ಮಿಕ್ಸ್ ಮಾಡಿಕೊಂಡ್ರೆ ಮುಗೀತು, ನಿಮಗೆ ಬೋಟ್ ನೆಕ್ ಬ್ಲೌಸು ಈಸಿಯಾಗಿ ಕಟ್ ಮಾಡ್ತೀರ. ನಾನು ನಿಮಗೆ ಯಾವಾಗೂ ಅದೇ ಒಂದು ಮಾತು ತಿಳಿಸ್ತೀನಿ, ಏನು ಅಂದರೆ ನಿಮಗೆ ಜಸ್ಟ್ ಒಂದು 4 ಡಾಟ್ ಬ್ಲೌಸು ಪರ್ಫೆಕ್ಟಾಗಿ 4 ಡಾಟ್ ಬ್ಲೌಸು ನಿಮಗೆ ಕಟಿಂಗ್ ಮಾಡೋಕ್ಕೆ ಬಂದರೆ ಸಾಕು. ಆ ಒಂದು ಬ್ಲೌಸ್ನ ನೀವು 100% ಕಟಿಂಗ್ ಮಾಡ್ತೀರಂದರೆ ಮಿಕ್ಕಿರುವಂಥ ಎಲ್ಲ ಬ್ಲೌಸಸ್ನ ಕಟಿಂಗ್ ಮಾಡೋದಕ್ಕೆ ಕೆಲವು ಮೆಜರ್ಮೆಂಟ್ಸ್ ಮಾತ್ರನೇ ಬದಲು ಮಾಡಬೇಕಾಗುತ್ತೆ. ಅದನ್ನು ನಾನು ನಿಮಗೆ ಈ ಸೀರೀಸಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಬಂದಿದ್ದೀನಿ. ಪರ್ಫೆಕ್ಟಾಗಿ ಕಲಿಯೋರು ಈ ಸೀರೀಸ್ನ ಫಾಲೋ ಮಾಡಿ 100% ಪರ್ಫೆಕ್ಟಾಗಿ ಕಲಿತೀರ. ನೆಕ್ಸ್ಟು ಈ ನೆಕ್ ಬಿಡ್ತು ಮತ್ತು ಹಾರ್ಮೋಲ್ ರೌಂಡಿಂಗು, ಇದು ನೋಡಿ ತುಂಬ ಸಿಂಪಲಾಗಿರುತ್ತೆ. ನಾನು ಅಳತೆ ಬ್ಲೌಸು ಯೂಸ್ ಮಾಡ್ದೇ ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಕಟ್ ಮಾಡಿ ತೋರಿಸ್ತೀನಿ. ಅರ್ಥ ಮಾಡ್ಕೊಳ್ಬೇಕು, ಕನ್ಫ್ಯೂಸ್ ಮಾಡ್ಕೊಳ್ಬಾರ್ದು, ಮತ್ತು ಪ್ರಾಕ್ಟೀಸ್ನ ಮಾಡ್ತಾ ಇರಬೇಕು.
ಆ್ಯಸ್ it is ನೀವು shoulder, neck width, chest, armhole rounding, back length ಇವೆಲ್ಲ ಮಾರ್ಕ್ ಮಾಡಿಕೊಂಡ ನಂತರ ಇದು ಬ್ಯಾಕ್ ಸೈಡ್ ಲೆಂತು, ಓಕೆನಾ. ನಾವು 1 ಇಂಚುವರೆಗೂ ಎಕ್ಸ್ಟ್ರಾ ಪ್ರಿನ್ಸಸ್ ಕಟ್ಟಿಗೆ ಕ್ರಾಸ್ ಬೆಲ್ಟ್ ಇಲ್ಲ ಅಂದರೆ ತೊಗೊಳ್ಬೇಕಾಗತ್ತೆ, ಓಕೆನಾ. ಈ ರೀತಿ 1 ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ. ಈ ರೀತಿ ತೊಗೊಂಡ ನಂತರ same boat neck deep first mark ಮಾಡ್ಕೊಳ್ಬೇಕು. ಬೋಟ್ ನೆಕ್ ಆಯ್ತಲ್ವ. ಅಳತೆ ಬ್ಲೌಸಲ್ಲಿ ಡಾಟ್ಸು, ನೀವು ಡಾಟ್ಸ್ ಎಷ್ಟೆಷ್ಟು ಇಂಚಿದೆ ಅಂತ ಅಳತೆ ಮಾಡ್ಕೊಳ್ಳಿ ಅಳತೆ ಬ್ಲೌಸಲ್ಲಿ, ಓಕೆನಾ. ಈ ಸೆಂಟ್ರ್ ಡಾಟ್ ಲೆಂತ್ ಎಷ್ಟು ಇಂಚಿದೆ ಅಂತ ನೋಡ್ಕೊಳ್ಳಿ. ನೋಡಿಕೊಂಡ್ರೆ ಸೆಂಟ್ರ್ ಡಾಟ್ ಲೆಂತ್ ಒಂದು ಸಾಕು, ಬೇರೆ ಯಾವುದು ಬೇಡ ಪ್ರಿನ್ಸಸ್ ಕಟ್ ಬ್ಲೌಸ್ಗೆ. ಓಕೆ, ಮತ್ತು ಇಲ್ಲಿಂದ ನೀವು ಉಕ್ಸ್ಪಟ್ಟಿಯಿಂದ ಈ ಸೈಡೊಂದು ನೋಡ್ಕೊಳ್ಳಿ, ಇದು ಡಾಟ್ ವಿಡ್ತ್ ಎಷ್ಟು ಇಂಚಿದೆ ಅಂತ ಅದನ್ನು ನೋಡಿಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಇದೇ ನಿಮಗೆ ಸೆಂಟ್ರ್ ಡಾಟ್, ಓಕೆನಾ. ಈಗ ನಾವು ಈ ಚೆಸ್ಟ್ ಮೆಜರ್ಮೆಂಟ್ ಏನಿದೆ, ಈ ಚೆಸ್ಟ್ ಮೆಜರ್ಮೆಂಟ್ಗಿಂತ 1 ಇಂಚ್ ಎಕ್ಸ್ಟ್ರಾ ತೊಗೊಳ್ಬೇಕು. 1 ಇಂಚ್ ಎಕ್ಸ್ಟ್ರಾ ತೊಗೊಂಡು ಸೈಡ್ಗೆ ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಮತ್ತೆ ಎಕ್ಸ್ಟ್ರಾ 2 ಇಂಚು. ಏನಕ್ಕೆ ಅಂದರೆ ಇಲ್ಲಿ ಶೇಪು ನಾವು ಈಗ ಈ ಡಾಟ್ ಬಿಡ್ತು, ಈ ಡಾಟ್ ಬಿಡ್ತು, ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೋ ಅಷ್ಟೇ ತೊಗೊಂಡು ಪ್ರಿನ್ಸಸ್ ಕಟ್ ಶೇಪ್ಗೆ ಯಾವ ರೀತಿ ಆದರೂ ಮಾರ್ಕ್ ಮಾಡ್ತೀವೋ ಸೇಮು ಇದು ಪ್ರಿನ್ಸಸ್ ಕಟ್. ಜನರಲ್ಲಾಗಿ ನಿಮಗೆ ಪ್ರಿನ್ಸಸ್ ಕಟ್ ಬ್ಲೌಸು ಇನ್ನೂ ಡೆಪ್ತಾಗಿ ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೀನಿ, ಅದನ್ನು ನೋಡಿದರೆ ನಿಮಗೊಂದು ಕ್ಲಾರಿಟಿ ಬರುತ್ತೆ. ಇದು ಅಟ್ಯಾಚ್ ಮಾಡೋದಕ್ಕೋಸ್ಕರ 1 ಇಂಚು ಎಕ್ಸ್ಟ್ರಾ ತೊಗೊಳ್ಬೇಕು. ಈಗ ಫಸ್ಟು ಚೆಸ್ಟ್ ಮೆಜರ್ಮೆಂಟ್ ಇಲ್ಲಿದೆ, 1 ಇಂಚ್ ಎಕ್ಸ್ಟ್ರಾ ತೊಗೊಳ್ಳೋದು ಏನಕ್ಕೆ ಅಂದರೆ 2 ಪೀಸಸ್ನ ಅಟ್ಯಾಚ್ ಮಾಡೋದಕ್ಕೆ, ಓಕೆನಾ. ಇಷ್ಟೇ, ತುಂಬ ಸಿಂಪಲ್ಲಾಗಿರುತ್ತೆ. ನೀವು ಇದನ್ನು ಕಟ್ ಮಾಡಿಕೊಂಡು ಸ್ವಲ್ಪ ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೊಳ್ಬೇಕು, ಏನು ಈ ಲೆಂತ್ ಎಕ್ಸ್ಟ್ರಾ ತೊಗೊಂಡಿರ್ತೀವಲ್ವ, ಹಾಗಾಗಿ. ಇಲ್ಲಿ ಫ್ರಂಟ್ ಸೈಡ್ ಹಾರ್ಮೋಲ್ ಶೇಪು ಈಗ ಕಟ್ ಮಾಡಬಾರ್ದು. ಬ್ಯಾಕ್ ಸೈಡ್ ಆರ್ಮೋಲ್ ಶೇಪ್ಗೆ ಏನು ನೀವು ಮಾರ್ಕ್ ಮಾಡಿರ್ತೀರೋ ಫಸ್ಟು ಅದನ್ನೇ ನೀವು ಕಟ್ ಮಾಡಬೇಕು. ನಂತರ ನೀವು ಕಟ್ ಮಾಡೋದು ಈ ಪ್ರಿನ್ಸಸ್ ಕಟ್ ಶೇಪ್ನ.
ಪ್ರಿನ್ಸಸ್ ಕಟ್ ಶೇಪ್ಸು ಈ ರೀತಿ ಫಸ್ಟು ನೀವೇನು ಮಾರ್ಕ್ ಮಾಡ್ಕೊಂಡಿರ್ತೀರೋ ಕರೆಕ್ಟಾಗಿ ನೋಡಿಕೊಂಡು ಮಾರ್ಕ್ ಮಾಡಿಕೊಂಡು ಈ ಶೇಪ್ನ ಫಸ್ಟು ನೀಟಾಗಿ ಕಟ್ ಮಾಡಿಕೊಂಡ ನಂತರ ಮತ್ತೆ ನೀವು ಇದನ್ನು ಈಗ ಇದರಲ್ಲಿ ನೋಡಿ ಈ ಪಾರ್ಟಲ್ಲಿ ಒಂದು ಅರ್ಧ ಇಂಚಷ್ಟು ನೀವು ಮಾರ್ಕ್ ಮಾಡಿಕೊಂಡು ಈ ಪ್ರಿನ್ಸಸ್ ಕಟ್ ಬ್ಲೌಸ್ನಲ್ಲಿ ನೀವು ಈ ಫ್ರಂಟ್ ಸೈಡ್ ಆರ್ಮೋಲ್ ಶೇಪ್ನ ಮಾರ್ಕ್ ಮಾಡ್ಕೊಳ್ಳಿ. ಈಗ ಇದು ಚೆಕ್ ಮಾಡಿದರೂ ನಿಮಗೆ ಪರ್ಫೆಕ್ಟಾಗೇ ಬರುತ್ತೆ, ನೀವೇನು ತಲೆ ಕೆಡಿಸ್ಕೊಳ್ಳೋ ಅಂಥ ಅವಶ್ಯಕತೆಯೂ ಇರೋದಿಲ್ಲ. ಓಕೆನಾ? ನೆಕ್ಸ್ಟು ಇಲ್ಲಿ ಎಕ್ಸ್ಟ್ರಾ ಸ್ವಲ್ಪ ತಗೊಂಡಿರ್ತೀವಲ್ವ, ಅದನ್ನೊಂದು ಸ್ವಲ್ಪ ನಾವು ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿಂದ ಚೆಕ್ ಮಾಡ್ಕೊಳ್ಳಿ ಈ ರೀತಿ. ನಿಮಗೇನಾದರೂ ಇದು ಪರ್ಫೆಕ್ಟ್ ಬಂತು ಅಂದರೆ ಓಕೆ, ಇಲ್ಲ ಅಂದರೆ ಇಲ್ಲೊಂದು ಸ್ವಲ್ಪ ನೀವು ಶೇಪ್ನ ಕಟ್ ಮಾಡಿಕೊಂಡ್ರೆ ಆಯ್ತು. ಈ ರೀತಿ ನೋಡಿ ಚೆಕ್ ಮಾಡಿಕೊಂಡ ನಂತರ ಇಷ್ಟೇ ಇರುತ್ತೆ, ನಿಮಗೆ ಬೇರೆ ಏನು ಕನ್ಫ್ಯೂಸ್ ಆಗೋವಂಥದ್ದು ಏನೂ ಇರೋದಿಲ್ಲ. ನೀವು ಆಲ್ರೆಡಿ ರೆಗ್ಯುಲರಾಗಿ ವೀಡಿಯೋಸ್ನ ಫಾಲೋ ಮಾಡ್ತಾಯಿದ್ದರೆ ಒಂದು ಕ್ಲಾರಿಟಿ ಇರುತ್ತೆ, ಏನು ನಾವು ಚೇಂಜಸ್ ಮಾಡಬೇಕಾಗುತ್ತೆ, ಏನಿಲ್ಲ, ಯಾವ ರೀತಿ ಕಟ್ ಮಾಡೋದು ಅಂತ. ಇದಕ್ಕೆ ಕ್ರಾಸ್ ಬೆಲ್ಟ್ ಏನು ಬರೋದಿಲ್ಲ ಈ ಪ್ರಿನ್ಸಸ್ ಕಟ್ಟು. ಓಕೆನಾ? ಪ್ರಿನ್ಸೆಸ್ ಕಟ್ ವಿತ್ ಶೇಪ್ ಬೆಲ್ಟ್ ಬರೋದು ಇರುತ್ತೆ. ಈಗ ಇದರಲ್ಲಿ ನಿಮ್ಗೆ ಅದನ್ನೇನು ತೋರಿಸ್ತಾ ಇಲ್ಲ, ಜಸ್ಟ್ ನಿಮಗೆ boat neck with princess cut blouse ತುಂಬ ಸಿಂಪಲ್ಲಾಗಿರುತ್ತೆ. ನೀವೇನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಏನಿರೋದಿಲ್ಲ. ಈಗ ಯಾವ ರೀತಿ ಆದರೆ ಮಾರ್ಕ್ ಮಾಡಿ ತೋರಿಸಿದ್ನಿ ಇದೇ ರೀತಿ ನೀವು ಫಾಲೋ ಮಾಡಿ ನೋಡಿ. ಫಸ್ಟು ಪ್ರಾಕ್ಟೀಸ್ನ ಮಾಡಿ, ನಿಮ್ಗೆ ಎಷ್ಟು ಅರ್ಥ ಆಗುತ್ತೋ ಅಷ್ಟು ಅರ್ಥ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಆಗಲೇ ನೀವು ಅದರಲ್ಲಿ ಏನೇನು ಮಾರ್ಕಿಂಗ್ಸ್ ಇರುತ್ತೆ, ಯಾವ್ಯಾವ ಮೆಜರ್ಮೆಂಟ್ಸ್ ಇರುತ್ತೆ ಅಂತ ಒಂದು ಕ್ಲಾರಿಟಿ ಬರುತ್ತೆ. ಓಕೆನಾ? ಇಷ್ಟು ಈ ವಿಡಿಯೋದಲ್ಲಿ. ನೀವು ಲಾಸ್ಟ್ ವೀಡಿಯೋಸ್ನ ನೋಡಿ, ನೀವೀಗ ಇದೊಂದು ವೀಡಿಯೋಸ್ನ ನೋಡಿ ನೀವು ಪರ್ಫೆಕ್ಟಾಗಿ ಕಲಿತೀರಾ ಅಂದರೆ ಇಲ್ಲ, ಆಗೋದಿಲ್ಲ. ನೀವು ಈ ಸೀರೀಸ್ನ ಕಂಟಿನ್ಯೂ ಮಾಡಿದ್ರೇ ನಿಮಗಿದು ಅರ್ಥ ಆಗೋದು. ಈಗ ಫಸ್ಟ್ನೇ video, second video, third video, ಈ ಮೂರು ವೀಡಿಯೋಸ್ನ ನೋಡಿ ನಿಮಗೊಂದು ಕ್ಲಾರಿಟಿ ಬರುತ್ತೆ. ಅದಾದ ನಂತರ ನೀವು ಈ ವಿಡಿಯೋನ ನೋಡಿದರೆ ಇನ್ನಷ್ಟು ಕ್ಲಾರಿಟಿ ಬರುತ್ತೆ. ಇದನ್ನು ನೀವು ನೆನಪಿನಲ್ಲಿ ಇಟ್ಕೊಂಡು ಈ ಸೀರೀಸ್ನ ರೆಗ್ಯುಲರಾಗಿ ಫಾಲೋ ಮಾಡಿ ಅಂತ ಕೇಳ್ತಾ ಇಷ್ಟು ವಿಡಿಯೋದಲ್ಲಿ ಇಲ್ಲಿಗೆ ಈ ವಿಡಿಯೋನ ನಾನು ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.